ಕಟ್ಟಡವೇ ಧಗ ಧಗ. ಕಮಿಷನರ್ ಭೇಟಿ, ಎಸ್ಡಿಆರ್ಎಫ್ನಿಂದ ಕಾರ್ಯಾಚರಣೆ. 16ನೇ ದಿನದ ಉತ್ಖನನಕ್ಕೆ ಬಿತ್ತ ಬ್ರೇಕ್. ನಿಗೂಢ ವ್ಯಕ್ತಿ ಬಂದರೂ ಶುರುವಾಗದ ಆಪರೇಷನ್. ಅಚ್ಚರಿ ಮೂಡಿಸಿದ SIT ನಿಲುವು. ಹಿಂದುತ್ವ ಬಿಜೆಪಿಯವರ ಆಸ್ತಿಯಲ್ಲ, SIT ರಚಿಸಿದಾಗ ಯಾಕೆ ಮಾತಾಡಲಿಲ್ಲ? ಧರ್ಮಸ್ಥಳದ ಬಗ್ಗೆ ಅವರಿಗೆ ಪ್ರೀತಿ ಇಲ್ಲ ಎಂದ ಡಿಕೆಶಿ. 18 ಅಡಿ ಗುಂಡಿ ತೆಗೆದು ಯಾರಾದರೂ ಹೆಣ ಹೂಳ್ತಾರ? Dharmasthala ಹೆಗ್ಗಡೆಯವರಿಗೆ ಅಪಮಾನ ಮಾಡಲು ಷಡ್ಯಂತ್ರ. ನಿಗೂಢ ವ್ಯಕ್ತಿಯನ್ನ ಬಂಧಿಸಿ ಈಶ್ವರಪ್ಪ ಆಗ್ರಹ. ಒಡೆದ ಹೃದಯದ ಸಿಂಬಲ್ ಹಾಕಿದ ವಿಜಯಲಕ್ಷ್ಮಿ. ದರ್ಶನ್ ಜೈಲು ಪಾಲಾದ ಬಳಿಕ ಪತ್ನಿ ಮೊದಲ ಪೋಸ್ಟ್. ಪರಪ್ಪನ ಅಗ್ರಹಾರದಲ್ಲಿ ಕಿಲ್ಲಿಂಗ್ ಸ್ಟಾರ್.